हेची दान देगा देवा तुझे विसरण व्हावा. ಸಂತ ತುಕಾರಾಮ್ರು ಅಮೃತವಾಣಿಯಿಂದ ಇಲ್ಲಿ ನಿರೂಪಣೆ ಕೊಡ್ತಾ ಇದ್ದಾರೆ ಜಗದ್ಗುರು ಸಂತ ತುಕಾರಾಮ್. ಇಲ್ಲಿ ಹೆಂಗ ವಿಶ್ವಗುರು ಬಸವಣ್ಣವರು ಅನಿಸ್ಕೊಂಡು ಹೋಗ್ಯಾರಲ್ಲ, ಹಂಗ ಮಹಾರಾಷ್ಟ್ರದೊಳಗ ಸಂತ ತುಕಾರಾಮ್ ಜಗದ್ಗುರು, ಜಗದ್ ಒಂದೇ ಇಂಥ ಪುಣ್ಯಾತ್ಮ ಅನಿಸ್ಕೊಂಡು ಹೋಗ್ಯಾರ. ಹೇಚಿ ದಾನ ದೇಗಾ ದೇವ ತುಜೆ ವಿಸರಣ ಬಾವ. ನನಗ ದಾನ ಕೊಡಪ್ಪ, ಯಾವ ದಾನ ಕೊಡು ಅಂತ ಕೇಳಿದಾರ ಇಲ್ಲಿ ತುಕಾರಾಮ್ರು. ನನಗ ದಾನ ಕೊಡು. ಯಾರು ಸಂತರು ಶರಣರು ದಾನ ಕೇಳಿದಾರ? ಇಲ್ಲ. ಇಲ್ಲಿ ದಾನ ಕೇಳ್ತಾರ. ಅದು ಯಾವ ದಾನ ಅಂತ ಕೇಳ್ತಾರ. ಯಾವ ದಾನ ಕೇಳಿದ್ರಿ ಅವರು? ನೋಡಿ, ನನ್ನ ಉಸಿರು ಇರುತನ, ನನ್ನ ಜೀವ ಇರುತನ ನನಗ ದಾನ ಕೊಡು. ಅದು ಎಂತ ದಾನ ಅಂದ್ರ ನಿನ್ನ ನಾಮ ಸ್ಮರಣದ ದಾನ ಕೊಡು ಅಂತ ಕೇಳ್ತಾರ. ಗುಣ ಗಾಯಿನ ಉಡಿ ಹೀಚ ಮಾಜೆ ಸರ್ವ ಜೋಡಿ. ನನಗ ಮುಕ್ತಿ ಬೇಡ, ಸಿರಿ ಸಂಪತ್ತು ಬೇಡ, ನನ್ನ ಜೀವನದೊಳಗೆ ಪರಂತು ಏನು ಬೇಡ, ನನಗೆ ಬೇಕಾದ ವಸ್ತು ಏನು? ನಿನ್ನ ಗುಣಗಾನ ಸದಾ ಗುಣಗಾನ ಮಾಡ್ಬೇಕು, ಇದನ್ನು ಕೊಡು ಅಂತ ಕೇಳತ್ತಾರ. ನಾವು ನೀವು ಪಂಡ್ರ ಕ್ಷೇತ್ರಕ್ಕೆ ಹೋಗ್ತೇವಿ, ನಾವು ನೀವು ಏನ್ ಕೇಳ್ತೇವಿ? ಆ ಇಲ್ರಿ, ಒಂದ್ ಎಕರೆ ಹೊಲಾರ ಹಿಡಿಬೇಕು, ಇಲ್ಲ ಅಂದ್ರ ಒಂದು ಟ್ರ್ಯಾಕ್ಟರ್ ನಾವು ಖರೀದಿ ಆಗ್ಬೇಕು, ಒಂದು ಬೈಕರ ಖರೀದಿ ಆಗ್ಬೇಕಂತ ನಾವು ಕೇಳ್ತೇವಿ. ಆದ್ರ ಇಲ್ಲಿ ಸಂತ ತುಕಾರಾಮ್ ಏನ್ ಕೇಳ್ತಾರ? ನನ್ನ ಉಸಿರು ಇರುತನ, ಈ ಉಸಿರು ಎಲ್ಲಿ ತನ ಇರ್ತೈತಲ್ಲ ಅಲ್ಲಿ ತನ ಮಾತ್ರ ನಿನ್ನ ಗುಣಗಾನನ ಮಾಡ್ಬೇಕು, ನಿನ್ನ ಹರಿನಾಮ ಸ್ಮರಣದ ಉಸಿರು ಉಸಿರದಲ್ಲಿ ಬರ್ಬೇಕು, ಹಂಗ ನನಗೆ ಆಶೀರ್ವಾದ ಮಾಡಂತ ಕೇಳ್ತಾರ ತುಕಾರಾಮ್. ಮತ್ತೇನಂತಾರ ತುಕಾರಾಮ್ರು? ನನಗೆ ಸಂಪತ್ತು ಕೊಟ್ಟಿಯಪ್ಪ, ನೀ ಎಂತ ಸಂಪತ್ತು ಕೊಟ್ಟಿದಿ? ಮೂರು ಲೋಕದೊಳಗೆ ಸಂಪತ್ತದ, ಆದ್ರೆ ನೀ ಎಂತ ಸಂಪತ್ತನ್ನ ನನಗ ಕೊಟ್ಟಿ ಅಂತ ಕೇಳಿದ್ರ ನೋಡು, ಮೂರು ಲೋಕದ ಸಂಪತ್ತು ಇವತ್ತು ತಗೊಳ್ಬಹುದು, ಆದ್ರೆ ಶರೀರ ಸಂಪತ್ತು ತುಳು ಇಲ್ಲ ಅಂದ್ರ ಏನ್ ಮಾಡಕ್ಕಾಕತಿ ಅಂತಾರ ತುಕಾರಾಮ್. ನನಗೆ ಶರೀರ ಸಂಪತ್ತು ಕೊಟ್ಟಿದಿ, ಈ ಸಂಪತ್ತಿನ ಮುಂದೆ ಯಾವ ಸಂಪತ್ತು ದೊಡ್ಡ ಸಂಪತ್ತಿಲ್ಲ ಅಂತಾರ ತುಕಾರಾಮ್. ಈ ಸಂಪತ್ತಿನಕ್ಕಿಂತ ದೊಡ್ಡ ಸಂಪತ್ತು ಯಾವುದು ಇಲ್ಲ. ಇಂಥ ಸಂಪತ್ತು ನೀ ಕೊಟ್ಟಿ ಅಂದ್ರ ನನ್ನ ಉಸಿರು ಇರುತನ ನಿನ್ನ ಸೇವಾ ಮಾಡುವಂತೆ ಮಾಡುವ ಬುದ್ಧಿ ಕೊಡು ಅಂತ. ಅಂದ್ರ ನಮ್ಮಲ್ಲಿ ಬುದ್ಧಿ ಏನ್ರಿ ಅಂದ್ರ ಕೆಟ್ಟದ. ಅವ್ರ ಬುದ್ಧಿ ಏನಿತ್ತು? ಅಜರಾಮವಾಗಿತ್ತು, ಅಜರಾಮವಾಗಿ. ಅದಕ್ಕೆ ಏನಂದ್ರ ಸ್ಥಿತಪ್ರಜ್ಞ ಅಂತ. ಸ್ಥಿತಪ್ರಜ್ಞ ಅಂತ ಯಾರಿಗಂದ್ರು? ಜ್ಞಾನೇಶ್ವರ ಮೌಲ್ಯವ್ರಿಗೆ ಸ್ಥಿತಪ್ರಜ್ಞ ಅಂದ್ರು. ಮತ್ತ ಸಂತ ತುಕಾರಾಮ್ರಿಗೆ ಸ್ಥಿತಪ್ರಜ್ಞ ಅಂದ್ರು. ಇದಕ್ ನಮಗರಿ ಇನ್ನೂ ಸ್ಥಿತಿಗೆ ಬಂದಿಲ್ಲ ಅಂತ. ಸ್ಥಿತಿ ಅಂದ್ರೆ ಅದಕ್ಕಂತಾರ? ಇಲ್ಲೇನು ಕುಂತ ಕೇಳತ್ತಿಲ್ಲ, ಇದು ಸ್ಥಿತಿ ಅಂತಾರೆ. ಈ ಸ್ಥಿತಿ ಬರ್ಬೇಕ, ಸ್ಥಿತಿ ಮನ ಮನಸ್ಸ ಅಂದ್ರ ಸ್ಥಿತಿ ಬಂದಾಗ ಮಾತ್ರ ಮನಸ್ಸು ಕೊಟ್ಟ ಕೇಳು ಬುದ್ಧಿ ಬರ್ತೈತೆ. ನಿಮಗೇನು ಬರ್ಲಿಲ್ಲ ಅಂದ್ರು ಕೂಡ ಇಲ್ಲೇನಂತಾರ, ಸ್ಥಿತಿ ಬುದ್ಧಿ ಅಂದ್ರ ನೀವು ಕುಂತ ಕೇಳುವ ಆಧ್ಯಾತ್ಮಿಕವನ್ನು ತಿಳ್ಕೋರಿ ಅಂತಾರ. ಇದ್ ಬೇಕಂತ್ರಿ. ಮನಸಾರ ಕೇಳಿದ್ರಿ ಅಂದ್ರ ನಿಮ್ಮ ಬುದ್ಧಿ ಒಳ್ಳೇದಾಗ್ತತಿ ಅಂತಾರ. ಆದ್ರ ಬುದ್ಧಿ ಚಲೋ ಆತ್ರಿ, ಬುದ್ಧಿ ಚಲೋ ಆದ್ಮ್ಯಾಲ ಈ ನಾಮ ಸ್ಮರಣವನ್ನು ಇಟ್ಕೊಳ್ಬೇಕಲ್ಲ, ಯಾವ್ದ್ರಿ? ಚಿತ್ತ ಚಲೋ ಬೇಕಂದ್ರ ಚಿತ್ತ ಚಿತ್ತ ಎಲ್ಲಿ ತನ ಆಗೋದಿಲ್ಲ ಅಲ್ಲಿ ತನ ಭಗವಂತನ ಪ್ರಾಪ್ತಿ ಆಗೋದಿಲ್ಲ ಅಂತಾರೆ. ಇಲ್ಲಿ ಭಗವಂತನ ಪ್ರಾಪ್ತಿ ಆಗ್ಬೇಕಾದ್ರ ಚಿತ್ತ ವೃತ್ತಿ ಆಗ್ಬೇಕು. ಚಿತ್ತ ವೃತ್ತಿ ಆಗಿದ್ದಿತ್ತಂದ್ರ ಭಗವಂತನ ಪ್ರಾಪ್ತಿ ಆಗ್ತದ. ಭಗವಂತನ ಪ್ರಾಪ್ತಿ ನಾವು ಹುಡುಕ್ಬೇಕು ಅಥವಾ ಪರಮಾತ್ಮ ನಮ್ನ ಹುಡುಕ್ಬೇಕು ಅಂತಾರೆ ಇಲ್ಲಿ ಮತ್ತು ತುಕಾರಾಮ. ಹಾ ಭಗವಂತ ನನ್ನ ನಿನ್ನ ಚಿತ್ತ ವೃತ್ತಿ ಆಗಿದ್ದ ಕರೆ ಇದ್ರ, ಏ ಭಕ್ತ ನನ್ನ ನೀ ಹುಡುಕು ಗರ್ಜತೆ ಇಲ್ಲ ಅಂತ ಹೇಳ್ತಾನ ಪರಮಾತ್ಮ. ನನ್ ಹುಡುಕುದು ನೀ ಗರ್ಜನೆ ಇಲ್ಲ, ನಿನ್ನ ನಾ ಹುಡುಕ್ತೇನೆ ಅಂತಾನ ಪರಮಾತ್ಮ. ಯಾರನ್ನ? ನಿನ್ನನ್ನ ನಾನ್ ಹುಡುಕ್ತೇನೆ. ಆದ್ರೆ ನಿನ್ನ ಚಿತ್ತು ಏನೋ ಮನುಷ್ಯ ಜನ್ಮಕ್ಕೆ ಬಂದಿದೆ, ಎಷ್ಟು ಅವಶ್ಯ ರೀ ನಿನಗ? ಒಂದು ನೂರು ಅವಶ್ಯ ಅಂತೇವ್ರಿ ನಾವು. ಅವು ಗ್ಯಾರಂಟಿ ಅದಾವ? ಗ್ಯಾರಂಟಿ ಅದಾವೇನ್ರಿ ಅವು? ಅವು ಗ್ಯಾರಂಟಿ ಇಲ್ಲ. ಹಾ ಇಲ್ಲಿ ಬರೇ ಒಂದ್ ಹತ್ತು ನಿಮಿಷ ಪ್ರವಚನ ಕೇಳಾಕ್ ಬರ್ರಿ, ಕೀರ್ತನ್ ಕೇಳಾಕ್ ಬಂದ್ರ ನಮಗ್ ಪುರ್ಸೊತ್ತಿಲ್ಲ ಅಂತಾರ. ಒಂದ್ ದಿನ ಈ ಯಾತ್ರಿ ಇವು ಹಳ್ಳಿದು ಈ ನಾಮಕೊಪ್ಪಲ್ಲ ಏನ್ರಿ, ನಿಮ್ ಧಾರವಾಡ ಏನು ಕುಂದಗೋಳ ತಾಲೂಕಲ್ಲ, ಇವು ಈ ಶರೀರ ಈ ಆತ್ಮನ ಬಿಟ್ಟು ಹೋಗ್ಬಿಡ್ತದ ಒಂದ್ ದಿನ. ಮನುಷ್ಯ ಎಚ್ಚರ ಆಗ್ಬೇಕಂತ, ಎಚ್ಚರ. ಆದ್ರೆ ಇಲ್ಲಿ ನಾಮಸ್ಮರಣ ಕೇಳ್ಬಿಡ್ರಿ ಅಂದ್ರ ಪುರ್ಸೊತ್ತಿಲ್ಲ. ಒಂದ್ ದಿನ ಈ ಜಗತ್ತ ಬಿಟ್ಟು ಹೋಗಾಮದಿ, ನೀ ಎಚ್ಚರ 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 ಅಂತ ಎಚ್ಚರ ಆಗ್ರಿ ಅಂತ. ಗುಣಗಾಯಿನ ಉಡಿ ಹೀಚ ಮಾಜೆ ಸರ್ವ ಜೋಡಿ. ಭಗವಂತ ನಿನ್ನ ನಾಮಸ್ಮರಣೆ ಎಂತಾದ್ ಕೊಡ್ಬೇಕಂದ್ರ ನಿನ್ನ ಮ್ಯಾಲ ನಾ ಮನಸ್ಸು ಮಾಡಿದ್ರ ನನ್ನ ಮ್ಯಾಲ ಸಿಡ್ಲ ಬಂದು ಬಿದ್ರು ನನಗೆ ಗೊತ್ತಾಗ್ಬಾರ್ದಂತ ಹೇಳ್ತಾರ ತುಕಾರಾಮ್. ಸಿಡ್ಲ ಬಂದು ಬಿದ್ರು ಗೊತ್ತಾಗ್ಬಾರ್ದಂತ. ನಮಗ್ರಿ ನಾವು ನೀವು ಕುಂತೇವಿಲ್ಲಿ ನಿಮಿತ್ತ ಎಂದು ಕುಂದರ್ಬಾರ್ದಂತ, ಪರಮಾತ್ಮನ ಕಡೆ ಮನಸ್ಸು ಮಾಡಿ ಕುಂದರ್ಬೇಕು. ಅದು ಹೆಂಗ್ರಿ ಅಂತಂದ್ರ ಪರಮಾತ್ಮನ ಮನಸಾರ ಕೇಳಬೇಕಾದ್ರ ಆ ಬುದ್ಧಿ ಹೆಂಗಿರ್ಬೇಕು. ಇಲ್ಲಿ ಮಠ ನಿಮ್ಮ ಅವಶ್ಯ ಹೋಗೈತಿ, ನಮ್ಮ ನಿಮ್ಮ ಅವಶ್ಯ, ಇನ್ನು ಉಳಿದ ಅವಶ್ಯಾರ ನೀವು ಎಚ್ಚರ ಆಗ್ರಿ ಅಂತಾರ. ಇಲ್ಲಿ ಇನ್ನರ ಎಚ್ಚರ ಆಗ್ರಿ ಅಂತಾರ. ಅದು ಹೆಂಗ್ರಿ ಅಂದಾಗ ಒಂದ ಊರೊಳಗ ಒಬ್ಬ ಅಜ್ಜಿ ಏನ್ ಕಳ್ಕೊಂಡಿದ್ಲ ಅಂದ್ರ ಸೂಜಿ ಕಳ್ಕೊಂಡಿದ್ಲಂತ್ರಿ. ಏನ ಸೂಜಿ ಕಳ್ಕೊಂಡಿದ್ಲಂತ. ಆ ಸೂಜಿಯನ್ನ ಕಳ್ಕೊಂಡಾಗ ಅಕ್ಕಿ ಎಲ್ಲಿ ಹುಡುಕ್ ಕತ್ತಲ್ದಾಗ ಹುಡ್ಕಾಕತ್ತಿತ್ತಂತ್ರಿ ಅದು ಮುದುಕಿ. ಒಬ್ಬ ಅಜ್ಜಿ ಬಂದ್ಲಂತ, ಮತ್ತೊಬ್ಬ ಸ್ತ್ರೀ ಬಂದ್ಲಂತೆ. ಅಮ್ಮ ನೀ ಏನ್ ಹುಡ್ಕಾಕತ್ತಿ ಅಂತ ಕೇಳಿಲಂತ. ಇಲ್ಲ ಮತ್ ನಾನ ಸೂಜಿ ಹುಡ್ಕಾಕತ್ತೇನಿ. ಅಲ್ಲ ಬೆಳಕನ್ಯಾಗ ಹುಡುಕ್ಬೇಕಿಲ್ಲ ಅಂತ ಹೇಳಿದಳಂತ್ರಿ ಆ ಅಮ್ಮ ಬಂದು. ಅವಾಗ ಈ ಮುದುಕಿ ಎಲ್ಲಿ ಹುಡುಕ್ಬೇಕ್ರಿ? ಹೋಗಿ ಅಂಗಳದಾಗ ಪಂಚಾಯತ್ಯಾರ ಲೈಟಿನ್ ಹಾಕ ದೊಡ್ಡ ದೊಡ್ಡ ಲೈಟ್ ಹಾಕಿರ್ತಾರಲ್ರಿ, ಅದ್ರ ಬುಡಕ್ ಹೋಗಿ ಹುಡುಕಾಕತ್ತಂತ್ರಿ ಅವೆಲ್ಲ. ಅಂದ್ರ ಸೂಜಿ ಕಳ್ದಿದ್ದಲ್ಲೇ ಮನ್ಯಾಗ, ಹುಡುಕುದಲ್ರಿ ಓಣ್ಯಾಗ. ಸಿಗ್ತತ್ರಿ? ಸಿಗ್ಬತ್ತಿ ಸಿಗ್ತತೇನ್ರಿ? ಅಂದ್ರ ನಾವು ಔಷಧಿ ಅನ್ನೋದು ಎಲ್ಲಿ ಕಳ್ಕೊಂಡೇವ ಅಲ್ಲಿ ಹುಡುಕಿದ್ರೆ ಮಾತ್ರ ಸಿಗ್ತೈತಿ. ಹಾ, ನಮ್ಮ ಔಷಧಿ ಹೊಂಟ್ಬಿಟ್ಟೈತಿ, ಕಳೆದು ಹೋಗಿದೆ. ಇಲ್ಲಿ ಏನಂತಾರ, ಮತ್ತೊಬ್ಬ ಸ್ತ್ರೀ ಬಂದಂತ, ಅಮ್ಮ ನೀ ಏನ್ ಹುಡುಕಾತೀರಿ? ಸೂಜಿ ಹುಡುಕಾತೀನಿ ಅಂತಂತ. ಕಳೆದಿದ್ದೆಲ್ಲಿ? ಮನ್ಯಾಗ. ಹುಡುಕುದೆಲ್ಲಿ? ಓಣ್ಯಾಗ. ಅಮ್ಮ ನೀ ಹೋಗಿ ಎಲ್ಲಿ ಕಳೆದ ಸೂಜಿ ಅಲ್ಲಿ ಹುಡುಕು ಅಂತ ಹೇಳಿದ್ರು. ಆಯ್ತು ಅಂತ ಹೇಳಿ ಅಲ್ಲಿ ಕಳದಲ್ಲಿ ಬಂದು ಹುಡುಕಾಕತ್ರಿ. ಮತ್ತು ಕತ್ತಲ್ದಾಗ ಹುಡುಕ್ಯಾಡತ್ತದು. ಅಮ್ಮಂದಂತಿಲ್ಲ, ಅದಕ್ಕೆ ಬೆಳಕಚ್ಚಿ ಹುಡುಕು ಅಂದ್ಲಂತ. ಆಯ್ತಂತ ಬೆಳಕಚ್ಚಿ ಹುಡುಕಿಲು ಚುಮ್ಮನಿ ಹಚ್ಚಿ ಅವಾಗ ಸೂಜಿ ಸಿಕ್ತಂತ್ರಿ ಅದು. ಅಂದ್ರ ಎಲ್ಲಿ ತನ ನಮ್ಮ ಔಷಧಿ ಹೋಗ್ಬಿಟ್ಟೈತಿ, ಅದು ಸೂಜಿ ಸಿಕ್ತು. ಆ ಆ ಸೂಜಿ ಸಿಕ್ಕ ಕೂಡ್ಲೆಕ್ಕ ಸೂಜಿ ಸಿಕ್ತವಂತ ಆನಂದ ಆತಂತ್ರಿ ಅದು, ಹೌದಿಲ್ಲ? ಅವಾಗ ಪರಮಾತ್ಮ ನೆನಪಿಗೆ ಬರ್ತಾನಂತ. ಇಲ್ಲಿ ಮಟ್ಟ ಅವು ನಮ್ಮ ನಿಮ್ಮ ಅಂಶ ಕಳೆದ್ ಹೋಗ್ಬಿಟ್ಟೈತಿ, ಇನ್ನಾದ್ರೂ ಮುಂದ್ರ ಎಚ್ಚರ ಆಗ್ರಿ ಅಂತಾರ ಅವ್ರು. ಹಾ, ನೀವು ಇಲ್ಲಿ ಮಟ್ಟ ಔಷಧಿಯನ್ನ ಕಳ್ಕೊಂಡ್ಬಿಟ್ಟಿರಿ, ಅದು ಸಿಗ್ತತೇನ? ನೀವ್ ಯೌವನಾವಸ್ಥೆ ಇದೆ ನಿಮ್ಗೆ ಹೊಳ್ಳಿ ಸಿಗ್ತದ? ಸಿಗೋಲ್ಲ. ಅದು ಹೋಗ್ಬಿಟ್ಟದ. ಅದು ಹೋಗೈತೆ ಅಂದ ಮೇಲೆ ಇನ್ನಾದ್ರೂ ನಿಮ್ಮ ಔಷಧ ಇರುತ್ತನ ರಾಮ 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 ನೆನ್ನೀರು ಅಂತಾರ. ರಾಮ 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 ನೆನ್ನೀರು. ನೀವು ರಾಮ ಅಂತ ಕರೆದಿದ್ದ ಕರೆ ಇದ್ರೆ ಪರಮಾತ್ಮ ಏನಂತಾನ? ನಿನ್ನ ಮನಿ ಒಳಗ ನಾ ಕೆಲಸ ಮಾಡಕ್ಕೂ ಅಂಜೋದಿಲ್ಲ ಅಂತಾನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ. ನನಗ ಏನಂತಾನ ಪರಮಾತ್ಮ? ನನ್ನ ಹುಚ್ಚ ನಿನಗ್ ಹಿಡಿದಿರ್ಬೇಕು, ನಿನ್ನ ಹುಚ್ಚ ನನಗ್ ಹಿಡಿದಿರ್ಬೇಕಂತ ಪರಮಾತ್ಮ. ನನ್ನ ಹುಚ್ಚು ಯಾರಿಗ್ ಹಿಡ್ದೈತಿ, ಅವ್ರ ಹುಚ್ಚು ನನಗ್ ಹಿಡ್ದೈತಿ ಅಂತಾನ ಪರಮಾತ್ಮ. ಅವ್ರ ಹುಚ್ಚು ನನಗ್ ಹಿಡ್ದೈತಿ ಅಂತಾನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ. ಅದಕ್ಕಿಲ್ಲಿ ಪ್ರಪ್ರಥಮದಲ್ಲಿ ಹೇಳ್ತಾರ, ಪಾಂಡುರಂಗ ಕರು ಪ್ರಥಮ ನಮನ, ಪಾಂಡುರಂಗ ಕರು ಪ್ರಥಮ ನಮನ.